ಸಿಂಧೂ ನದಿ ನೀರು ಇಲ್ಲ, ಪಾಪಿ ಪಾಕ್ ವಿಲವಿಲ ಆಗಿದೆ. ಅಲ್ಲಿ ಒಂದಂತೂ ಬಹಳ ಸ್ಪಷ್ಟ, ಕದನ ವಿರಾಮನೇ ಹೊರತು ನಿರ್ಬಂಧಗಳಿಗೆ ವಿರಾಮ ಇಲ್ಲ. ನೀರ್ ಕೊಡಿ ಅಂತ ಭಿಕ್ಷೆ ಬೇಡ್ತಾ ಇದೆ ಪಾಕ್. ಸಿಂಧೂ ನದಿ ನೀರು ಸ್ಥಗಿತವಾಗಿರೋದ್ರಿಂದ ಪಾಕ್ ಕಂಗಾಲಾಗಿದೆ. ನಾಳೆ ದಿನ ಡಿಜಿಎಂಒ ಮೀಟಿಂಗ್ ಇರುತ್ತೆ, ಎರಡು ದೇಶಗಳ ಡಿಜಿಎಂಒಗಳು ಮೀಟಿಂಗ್ ನಡೆಸ್ತಾರೆ. ಭಯೋತ್ಪಾದನೆ ನಿಲ್ಲೋವರೆಗೂ ಸಿಂಧು ಒಪ್ಪಂದ ರದ್ದಾಗಿರುತ್ತಾ? ಪಾಕ್ಗೆ ಭಾರತ ಖಡಕ್ ಸಂದೇಶ ರವಾನಿಸುವಂತ ಸಾಧ್ಯತೆ ಇದೆ. ಯುದ್ಧ ವಿರಾಮ ಬಿಟ್ಟು ಬೇರೆಲ್ಲ ಕಡೆಯಿಂದಲೂ ಕೂಡ ಪಾಕ್ಗೆ ಶಾಕ್ ಮೇಲೆ ಶಾಕ್. ವ್ಯಾಪಾರ, ನೀರು ಸೇರಿದಂತೆ ಎಲ್ಲಾದ್ರಲ್ಲೂ ಕೂಡ ಪಾಕ್ಗೆ ಗುನ್ನ. ಸಮರಕ್ಕೆ ಮಾತ್ರ ಯುದ್ಧ ವಿರಾಮ ಅಂತ ಭಾರತ ಸ್ಪಷ್ಟವಾದಂತ ಸಂದೇಶವನ್ನ ಕೊಟ್ಟಿದೆ. ಈಗ ಇರುವಂತ ನಿರ್ಬಂಧಗಳೇನೇನಿದೆಯೋ ಅದು ಹಾಗೇ ಇರುತ್ತೆ. ಇಂಪೋರ್ಟ್ ಎಕ್ಸ್ಪೋರ್ಟ್ ಕಂಪ್ಲೀಟ್ ಆಗಿ ಬಂದಾಗಿರೋದು. ಮೆಡಿಸಿನ್ಗಳು ಎಕ್ಸ್ಪೋರ್ಟ್ ಆಗ್ತಾ ಇತ್ತು, ತರಕಾರಿಗಳು ಕೂಡ ಸೇರಿದಂತೆ ಮಸಾಲಾ ಸಾಮಗ್ರಿಗಳ ಎಕ್ಸ್ಪೋರ್ಟ್ ಆಗ್ತಾ ಇತ್ತು, ಎಲ್ಲದಕ್ಕೂ ಕೂಡ ನಿರ್ಬಂಧ ಇದೆ. ಹರೀಶ್, ಅಲ್ಲಿಯ ಪರಿಸ್ಥಿತಿಯನ್ನು ವಿವರಿಸ್ತಾ ಇದ್ರಿ ನೀವು, ಶ್ರೀನಗರದ ಪರಿಸ್ಥಿತಿ. ಅದರ ಜೊತೆಗೆ ಇನ್ನೊಂದೇಟು ಕೂಡ ಪಾಕ್ಗೆ ಸಿಗ್ತಾ ಇದೆ. ಬಹಳ ಸ್ಪಷ್ಟವಾಗಿ ಭಾರತ ಹೇಳ್ತಾ ಇರೋದು ಕದನ ವಿರಾಮನೇ ಹೊರತು ನಿರ್ಬಂಧಗಳಿಗೆ ವಿರಾಮ ಇಲ್ಲ ಅಂತ. ಇನ್ನೂ ಕೂಡ ತತ್ತರಿಸ್ತಾ ಇದೆ ಪಾಕಿಸ್ತಾನ. ಏನೇನ್ ಗೊತ್ತಾಗ್ತಾ ಇದೆ ಹರೀಶ್?
ಆ ಹೌದು ಚೈತ್ರ, ನಾಳೆ ಮಾತುಕತೆ ಆಗುವಂತಹದ್ದೇ ಈ ವಿಚಾರಗಳ ಬಗ್ಗೆ. ಭಾರತ ಹೇಳುವಂತಹದ್ದು, ನೀವು ಯಾವುದೇ ಕಾರಣಕ್ಕೂ ಉಗ್ರವಾದಕ್ಕೆ ಪೋಷಣೆಯನ್ನ ಕೊಡಬಾರ್ದು, ಉಗ್ರರನ್ನ ಸದೆ ಬಡಿಬೇಕು. ಅದು ಯಾರು ಮಾಡಬೇಕು? ಪಾಕಿಸ್ತಾನವೇ ಮಾಡಬೇಕು. ಅದು ಭಾರತದ ಕಣ್ಣಿಗೆ ಮತ್ತೆ ಜಗತ್ತಿನ ಕಣ್ಣಿಗೆ ಕಾಣುವಂತಹ ರೀತಿ ಅವರಿಗೆ ಶಿಕ್ಷೆಯನ್ನ ಕೊಡಬೇಕು, ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂತಹದನ್ನ ಭಾರತ ಹಿಂದಿನಿಂದಲೂ ಒತ್ತಾಯಿಸ್ತಾ ಇದೆ, ನಾಳಿನ ಸಭೆಯಲ್ಲೂ ಕೂಡ ಒತ್ತಾಯಿಸ್ತಾ ಇದೆ. ಈಗ ಪಾಕಿಸ್ತಾನಕ್ಕೆ ಆಗ್ಬೇಕಾಗಿರುವಂತದ್ದೇನು? ಸಿಂಧು ನದಿಯ ನೀರು ಬೇಕು, ಆಮದು ರಫ್ತು ಮತ್ತೆ ಶುರು ಆಗ್ಬೇಕು, ಜಲಗಡಿ ಓಪನ್ ಆಗ್ಬೇಕು, ಇನ್ನೂ ಮುಖ್ಯವಾಗಿ ಭಾರತದ ವಾಯು ಪ್ರದೇಶ ಪಾಕಿಸ್ತಾನಕ್ಕೆ ಓಪನ್ ಆಗಬೇಕು, ಮತ್ತೆ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ವಹಿವಾಟು ಮುಂದುವರಿಬೇಕು. ಇದು ಈಗ ಪಾಕಿಸ್ತಾನಕ್ಕೆ ತುರ್ತಾಗಿ ಬೇಕಾಗಿರುವಂತಹದ್ದು. ಯಾಕಂತಂದ್ರೆ ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ಬಂಧನದಲ್ಲಿ ಈಗ ಭಾರತ ಇಟ್ಟಿದೆ. ರಾಜತಾಂತ್ರಿಕವಾಗಿ ಆಗಿರ್ಬೋದು, ಸಿಂಧು ನದಿಯ ಒಪ್ಪಂದವನ್ನ ಮುರಿದುಕೊಂಡಿರುವಂತದ್ದಾಗಿರ್ಬೋದು, ಮತ್ತೆ ನೇರವಾಗಿ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿದಂತಾಗಿರ್ಬೋದು. ಮತ್ತೆ ಪಾಕಿಸ್ತಾನ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಪ್ರತಿ ದಾಳಿಯನ್ನ ಮಾಡಿ ಇಡೀ ಪಾಕಿಸ್ತಾನದ ವಾಯು ನೆಲೆಗಳನ್ನ ಉಡಾಯಿಸಿದಂತಿರ್ಬೋದು. ಪಾಕಿಸ್ತಾನ ಸಾಕಷ್ಟು ನೊಂದಿದೆ, ಕಾಲಿಗೆ ಬೀಳ್ತದೆ. ಹೇಗಾದ್ರೂ ಮಾಡಿ ಈ ಮಾತುಕತೆಯನ್ನ ಮಾಡೋಣ, ಕದನ ವಿರಾಮವನ್ನ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಒಪ್ಪಿಕೊಂಡಿರುವಂತಹದ್ದು. ಇಂತಹ ಸಂದರ್ಭದಲ್ಲಿ ನಾಳೆ ಡಿ ಜಿ ಎಂ ಒಗಳ ಮಾತುಕತೆ ನಡೀತದೆ. ಪಾಕಿಸ್ತಾನ ಹಾಗೂ ಭಾರತದ ಡಿ ಜಿ ಎಂ ಒಗಳು ಒಂದು ಕಡೆ ಕೂತು ಮಾತುಕತೆಯನ್ನ ಮಾಡ್ತಾರೆ. ಈ ಮಾತುಕತೆಯಲ್ಲಿ ಏನು ಪಾಕಿಸ್ತಾನಕ್ಕೆ ಬೇಕಾಗಿರುವಂತಹದ್ದೇನು? ನೀರ್ ಬೇಕು, ಆಮದು ರಫ್ತು ಮತ್ತೆ ಓಪನ್ ಆಗ್ಬೇಕು, ಮತ್ತೆ ಹಡಗುಗಳು ಕರಾಚಿಯನ್ನ ತಲುಪಬೇಕು, ಅಲ್ಲಿಂದ ವಹಿವಾಟು ಆಗ್ಬೇಕು. ಇದನ್ನೇ ಈಗ ಪಾಕಿಸ್ತಾನ ಬಯಸು ಬಯಸ್ತಾ ಇರುವಂತಹದ್ದು. ಇದಕ್ಕೆ ಭಾರತ ಏನ್ ಹೇಳುತ್ತೆ ಅನ್ನುವಂತಹದ್ದು ಬಹಳಷ್ಟು ಕುತೂಹಲ ಕೆರಳಿಸಿರುವಂತಹದ್ದು. ಯಾಕಂದ್ರೆ ಭಾರತ ಹೇಳ್ತಿರುವಂತಹದ್ದು ಉಗ್ರವಾದದ ವಿರುದ್ಧ ಹೋರಾಟ ನಮ್ದು, ಮತ್ತೆ Operation Sindoor ಇದು ಮುಂದುವರಿತಾನೆ ಇರುತ್ತೆ. ಪಾಕಿಸ್ತಾನ ಉಗ್ರರಿಗೆ ಪೋಷಣೆ ನೀಡ್ತಾ ಇರು ಎಷ್ಟು ತನಕ ನೀಡುತ್ತೆ ಅಲ್ಲಿಯ ತನಕನೂ ಕೂಡ ನಮ್ಮ Operation Sindoor ಹೋರಾಟ ನಡೀತಾನೆ ಇರುತ್ತೆ. ಆ ಉಗ್ರವಾದದ ವಿರುದ್ಧ ಯುದ್ಧವನ್ನ ಮಾಡೇ ಮಾಡ್ತೀವಿ, ಮತ್ತೆ ಉಗ್ರವಾದವನ್ನ ಒಂದು ಯುದ್ಧ ಅನ್ನುವಂಥ ನಿಟ್ಟಿನಲ್ಲಿ ಪರಿಗಣಿಸ್ತೀವಿ ಅನ್ನುವಂಥದ್ದನ್ನ ಈಗ ಭಾರತ ಹೇಳ್ತಿರುವಂತಹದ್ದು.
Okay, right, thank you Harish ಮಾಹಿತಿಗಾಗಿ.
Chaitra.